ಅತಿಯಾದ ಮಳೆಯಿಂದಾಗಿ ಬರೆ ಕುಸಿಯುವ ಭೀತಿಯಿಂದ ಮುಂಜಾಗ್ರತೆಯಾಗಿ ಸೋಮವಾರಪೇಟೆ ಪಟ್ಟಣದ ಬಸ್ ನಿಲ್ದಾಣದ ಐದು ಅಂಗಡಿಗಳನ್ನು ತಹಶೀಲ್ದಾರ್ ಕೃಷ್ಣಮೂರ್ತಿ ಅವರು ಖಾಲಿ ಮಾಡಿಸಿ ಬೀಗ ಜಡಿದಿದ್ದಾರೆ. ಕಳೆದ ನಾಲ್ಕೈದು ದಿನಗಳಿಂದ ಎಡೆಬಿಡದೆ ಸುರಿತಾ ಇರುವ ಮಳೆ, ರಭಸದ ಗಾಳಿಯಿಂದಾಗಿ ಅಲ್ಲಲ್ಲಿ ಮರಗಳು, ಮನೆಗಳು ಧರೆಗೆ ಉರುಳಿವೆ. ಪಟ್ಟಣದ ಮಡಿಕೇರಿ ರಸ್ತೆಯಲ್ಲಿರುವ ಬಸಪ್ಪ ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿ ತಡೆಗೋಡೆ ನಿರ್ಮಿಸಲು ಮಣ್ಣು ತೆಗೆದು ಹಲವು ಸಮಯಗಳಾಗಿದ್ದರೂ ಈವರೆಗೂ ಕಾಮಗಾರಿ ನಡೆಸದ ಹಿನ್ನೆಲೆ ಭಾರೀ ಮಳೆಯಿಂದಾಗಿ ಬರೆ ಕುಸಿಯುವ ಭೀತಿ ಎದುರಾಗಿದೆ. ಇದರ ಮೇಲ್ಭಾಗದಲ್ಲಿ ಖಾಸಗಿ ಬಸ್ ನಿಲ್ದಾಣದಲ್ಲಿರುವ ತರಕಾರಿ ಅಂಗಡಿ, ಪಟ್ಟಣ ಪಂಚಾಯಿತಿ ಸದಸ್ಯ ಸಂಜೀವ್ ಅವರದ್ದು ಸೇರಿದಂತೆ ಐದು ಅಂಗಡಿಗಳು ಅಪಾಯಕಾರಿ ಸ್ಥಿತಿಯಲ್ಲಿದ್ದು, ಈ ಬಗ್ಗೆ ಗಮನಹರಿಸಿದ ತಾಲೂಕು ದಂಡಾಧಿಕಾರಿ ಕೃಷ್ಣಮೂರ್ತಿ ಅವರು ಸ್ಥಳಕ್ಕೆ ತೆರಳಿ ವಿಪತ್ತು ನಿರ್ವಹಣಾ ಕಾಯ್ದೆಯಡಿ ಎಚ್ಚರಿಕೆ ಹಾಗೂ ಮಾಹಿತಿ ನೀಡಿ ತಕ್ಷಣವೇ ಎಲ್ಲ ಅಂಗಡಿಗಳನ್ನು ಖಾಲಿ ಮಾಡಿಸಿ ಬೀಗ ಜಡಿದಿದ್ದಾರೆ. ಬರೆ ಕುಸಿತ ಹಾಗೂ ಅಪಾಯಕಾರಿ ಸ್ಥಿತಿಯಲ್ಲಿರುವುದು ಗಮನಕ್ಕೆ ಬಂದಿರುವ ಹಿನ್ನೆಲೆ ವಿಪತ್ತು ನಿರ್ವಹಣಾ ಕಾಯ್ದೆ ಅಡಿಯಲ್ಲಿ ಸೂಕ್ತ ಕ್ರಮ ತೆಗೆದುಕೊಂಡು ಅಂಗಡಿಗಳನ್ನು ಖಾಲಿ ಮಾಡಿಸಿದ್ದೇವೆ ಹಾಗೂ ಬರೆ ಕುಸಿಯದಂತೆ ತಾತ್ಕಾಲಿಕವಾಗಿ ಟಾರ್ಪಲ್ ಹಾಕಲಾಗಿದೆ ಎಂದು ತಹಶೀಲ್ದಾರ್ ಹೇಳಿದರು. ಈ ಸಂದರ್ಭ ವೃತ್ತ ನಿರೀಕ್ಷಕ ಮುದ್ದು ಮಾದೇವ ಹಾಜರಿದ್ದರು.
ನಾವು ಬೆಟ್ಟಿಗೆ ಸಾಹೇಬ್ರ ಆಫೀಸಲ್ಲಿ ಕೂತ್ಕೊಂಡ್ರೆ ನಮ್ಗೆ ಸಂಬಳ ಬರಲ್ವಾ? ನಮ್ಗೆ ಸಂಬಳ ಬರಲ್ವಾ? ಆ? ಹೋಗಿ ನಿನ್ನೆ ಮನೆ ಮನೆಗೆ ಹೋಗಿ ನಾವು ನಿಮ್ಗೆ ಕೇಳ್ಕೊಳ್ಳೋದು ಹೇಳು. ಎಲ್ರು ಆಚೆಗೆ ಹಾಕ್ಬಿಟ್ಟು ಲಾಕ್ ಹಾಕ್ಕೊಂಡ್ರು. ಆದ್ರೆ ಬಾಯಿ ಮಾತಲ್ಲಿ ಹೇಳ್ತಾ ಇದೀನಿ, ಅವೆಲ್ಲ ಮಾಡೋದ್ ಬೇಡ ಅಂತ ಹೇಳಿ. ಅರ್ಥ ಮಾಡ್ಕೊಳ್ಳಿ. ಈಗ ನಿಮಗೆ ಮಧ್ಯಾಹ್ನ ತನಕ ಟೈಮ್ ಕೊಡ್ತೀವಿ, ಶಿಫ್ಟ್ ಮಾಡಿ ನೀವು. ಹಾ, ಟೂ ಓ ಕ್ಲಾಕ್ ತನಕ ಟೈಮ್ ಕೊಡ್ತೀವಿ ಅಷ್ಟೇ. ಟೂ ಓ ಕ್ಲಾಕ್ ತನಕ ಟೈಮ್ ಕೊಡಿ, ಅದಾದ್ಮೇಲೆ ಅವ್ರು ಶಿಫ್ಟ್ ಮಾಡ್ಕೊಳ್ಳಿ. ಜಾಗ ಆದ್ರೂ ಆಗುತ್ತೆ, ಸ್ವಲ್ಪ ಬೇರೆ ಕಡೆ ಎಲ್ಲಾದ್ರೂ. ಹಾ? ಎಲ್ಲ ಎರಡು ಗಂಟೆ ತನಕ ಟೈಮ್ ಕೊಟ್ಟಿದ್ದೀವಿ. ಮಧ್ಯಾಹ್ನ ಎರಡು ಗಂಟೆ ಮೇಲೆ ನಾನೇ ಕ್ಲೋಸ್ ಮಾಡಿ ಬೀಗ ಹಾಕಿಸ್ತೀನಿ, ಆಯ್ತಾ? ಹಾ, ನೀವು ಅದನ್ನ ಸುಮ್ಮನೆ ಏನೇನಿದೆ ಒಂಚೂರು ಶಿಫ್ಟ್ ಮಾಡ್ಕೊಂಡು ಬೇರೆ ಕಡೆ ಎಲ್ಲಾಗುತ್ತೆ ಅಲ್ಲಿ ನೋಡ್ಕೊಂಡು ಮಾಡ್ಕೊಳ್ಳಿ.
ನನ್ನ ಹೆಸರು ಷಡಾಕ್ಷರಿ ಅಂತ. ನಾನು ಸೋಮವಾರಪೇಟೆಯಲ್ಲಿ ಸೋಡಾ ಅಂಗಡಿ ಇಟ್ಕೊಂಡು ಸುಮಾರು ವರ್ಷದಿಂದ ಇದ್ದೀನಿ. ನಮ್ಮ ತಂದೆ ತಂದೆಯವರು ಅಂಗಡಿಯನ್ನು ನಡೆಸ್ಕೊಂಡು ಬಂದಿದ್ದರು. ಈಗ ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ನೂರ ಒಂದು ವರ್ಷ ಆದರೂ ನಾವು ಹರಾಜಲ್ಲಿ ನಮ್ಮ ಅಂಗಡಿನ ನಾವು ಕೂತ್ಕೊಂಡು, ಅದು ನಾವು ಯಾವುದೇ ರೀತಿಯಲ್ಲೂ ಅವ್ಯವಹಾರಕ್ಕೆ ಕೈ ಹಾಕಲಿಲ್ಲ. ನಮ್ಮನ್ನು ಸುಮಾರು ಜನ ಡಿಮ್ಯಾಂಡ್ ಮಾಡಿ ಕೇಳಿದ್ರು, ಅದನ್ನು ನಾವು ಕೊಡೋಕ್ಕೆ ಇಷ್ಟಪಡಲಿಲ್ಲ. ನಾವು ಹರಾಜಲ್ಲಿ ಕೂತ್ಕೊಂಡು ನಮ್ಮ ಹೆಸರು ಮಾಡ್ಕೊಂಡು ಅಂಗಡಿ. ಆದರೆ ತುಂಬ ಅವ್ಯವಹಾರ ಆಗಿದೆ. ನಮ್ಮ ದಾ ನಮ್ಮ ಸಾಲಲ್ಲಿ ಒಂದು ಕ್ಯಾಂಟೀನಲ್ಲಿ ಒಬ್ಬರು ತುಂಬ ದುಡ್ಡುಗಳನ್ನ ಕೊಟ್ಟು ಬರೀ ಮೂರುವರೆ ಸಾವಿರಕ್ಕೆ ಮಾಡಿಕೊಂಡ್ರು. ಮತ್ತು ಸುಬ್ಬಯ್ಯ ರಸ್ತೆಯಲ್ಲಿ ಎರಡು ಬ್ರ್ಯಾಂಡಿ ಶಾಪು, ಒಂದು ಕಾಫಿ ಪುಡಿ ಅಂಗಡಿನೂ ಮೂರುವರೆ ನಾಲ್ಕು ಸಾವಿರಕ್ಕೆ ಮಾಡಿಕೊಂಡ್ರು. ಎಲ್ಲ ಶಾಮೀಲಾಗಿ ಎಲ್ಲರಿಗೂ ಅವರಿಗೆ ದುಡ್ಡು ಹಂಚಿ ಇವರು ಒಳಗೊಳಗೆ ಮಾಡ್ಕೊಂಡಿದ್ದಾರೆ. ಮತ್ತು ಹರಾಜಲ್ಲಿ ತುಂಬ ಅವ್ಯವಹಾರ ಆಗಿದೆ. ಅದನ್ನೆಲ್ಲ ನೀವು ಮನದಟ್ಟು ಮಾಡಿಕೊಡ್ಬೇಕು. ಮತ್ತು ಸುಮಾರು ಅಂಗಡಿಗಳಿಗೆ ಬೀಗ ಹಾಕಿದ್ದಾರೆ, ಸೀಲ್ ಮಾಡಿದ್ದಾರೆ, ಏನೇನೋ ಅವ್ಯವಹಾರಗಳಾಗಿದ್ದಾವೆ. ಇದನ್ನೆಲ್ಲ ಸರಿಪಡಿಸಿ ಎಲ್ಲ ರೀತಿಯಲ್ಲಿಯೂ ಎಮ್ ಎಲ್ ಎ ಅವರಿಗೆ ಆಗಲಿ, ಇಲ್ಲಿಯ ಸದಸ್ಯರುಗಳಿಗೆ ಆಗಲಿ, ಎಲ್ಲ ರೀತಿಯಲ್ಲೂ ಸರಿಪಡಿಸಿ ಕೊಡುವುದಕ್ಕೆ ಒಂದು ಈ ಅನುಮತಿನ ನಾವು ಕೇಳ್ಕೊತೀವಿ. ಸಾಧ್ಯ ಆದರೆ ಮಾಡಿಕೊಡ್ಲಿ. ಮತ್ತು ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಸುಮಾರು ದಿವಸಗಳಿಂದ ಕರೆಂಟ್ ಇಲ್ಲ. ಕರೆಂಟು ಎಷ್ಟೇ ಹೇಳಿದ್ರು ಮಾಡಿಸ್ಕೊಡ್ತಾ ಇಲ್ಲ. ನೀವೇ ಬೇಕಾದರೆ ಸಂಜೆ ಬಂದು ಒಂದು ಸರಿ ತಿರುಗಾಡಿ. ಮೆಂಬರ್ಗಳು ಸದಸ್ಯರುಗಳು ಅವ್ರ ಮೇಲೆ ಇವ್ರ ಮೇಲೆ ಹೇಳ್ತಾರೆ. ನಾವು ಕೇಳಿದ್ದೀವಿ. ಯಾಕೆಂದರೆ ರಾತ್ರಿ ಹೊತ್ತು ಹೆಂಗಸರು ಬರ್ತಾರೆ, ಸಂಜೆ ಹೊತ್ತು ಕರೆಂಟ್ ಇರೋದಿಲ್ಲ. ಆ ಟೈಮಲ್ಲೂ ಎಲ್ಲ ರೀತಿಯಲ್ಲೂ ಸಮಸ್ಯೆ ಕರೆಂಟ್ದು. ಆಯಿತಾ? ಎಲ್ಲ ರೀತಿಯಲ್ಲೂ ಸರಿ ಮಾಡಿಸ್ಕೊಡಿ. ನೀವು ದಯವಿಟ್ಟು ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರ ಮಾಡಿಕೊಡಿ. ಮತ್ತು ಎಲ್ಲ ಮಳಿಗೆಗಳಲ್ಲೂ ಯಾರೂ ಬಂದಿಲ್ಲ, ಕೂಗಿದವರು ಯಾರೂ ಬಂದು ಸೇರಿಕೊಂಡಿಲ್ಲ. ಆದರೆ ಎಲ್ಲರನ್ನು ಬಲವಂತವಾಗಿ ಖಾಲಿ ಮಾಡಿಸಿದ್ದಾರೆ. ಖಾಲಿ ಮಾಡಿಸಿ ಆದಮೇಲೆ ಅವರುಗಳು ಬಂದು ಸೇರೂ ಇಲ್ಲ. ಅವರು ಇನ್ನೂ ಸೇರುವ ಮಟ್ಟದಲ್ಲೇ ಇದ್ದಾರೆ. ಮೂರು ನಾಲ್ಕು ತಿಂಗಳುಗಳಾಯಿತು ಹರಾಜಾಗಿ. ಈ ಎಲ್ಲ ವ್ಯವಸ್ಥೆಯನ್ನು ಸರಿ ಮಾಡಿಕೊಟ್ಟು ಅವರವರಿಗೆ ಮಾಡಿಕೊಡುವಂಥ ಒಂದು ವ್ಯವಸ್ಥೆ ಮಾಡಿಕೊಡಿ. ಇಷ್ಟೇ ನಾವು ಕೇಳ್ಕೊಳ್ಳೋದು.
ನಮಸ್ತೆ, ನಾನು ಸೋಮವಾರಪೇಟೆಯಲ್ಲಿ welcome store ಮೂವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀನಿ. ತಿಳಿದ್ರೆ ಹರಾಜಲ್ಲಿ ನಮ್ಮ ಅಂಗಡಿ ಸಿಕ್ಕಿಲ್ಲ ನಮಗೆ. ಅದರಿಂದ ಅರ್ಜೆಂಟಾಗಿ ಖಾಲಿ ಮಾಡಬೇಕಂದ್ರೆ ಪ್ರೆಷರ್ ಮಾಡಿಕೊಂಡು ಮೆಂಬರ್ಗಳಲ್ಲಿ ಒಬ್ಬರು, ಆಮೇಲೆ ಟಿ ಎಮ್ ಸಿಯಿಂದ ಬಿಲ್ ಕಲೆಕ್ಟ್ ಆಗಿ ಫೋರ್ಸ್ ಮಾಡ್ಕೊಂಡು ಖಾಲಿ ಮಾಡಿಸಿದ್ರು. ಆದ್ದರಿಂದ ನಮ್ಮ ಅಂಗಡಿ ಖಾಲಿ ಮಾಡ್ಕೊಂಡು ಬಂದಿದ್ದೀವಿ. ಖಾಲಿ ಮಾಡ್ಕೊಬಂದು ಇವತ್ತಿಗೆ ಇಪ್ಪತ್ತು ದಿನ ಆಗಿದೆ. ತಿರ್ಗಾ ನೋಡಿದ್ರೆ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಮೂರು ನಾಲ್ಕು ಅಂಗಡಿ ಖಾಲಿ ಬಾಕಿ ಇತ್ತು. ಅದು ಬೇರೆಯವ್ರಿಗಾಗಿತ್ತು. ಅದನ್ನ ಖಾಲಿ ಮಾಡಿಸ್ಕೊಂಡು ಕೂತಿದ್ರು. ಇವ್ರೇನು ಮಾಡಿದ್ದಾರೆ ಅಂತೇಳಿ ದುಡ್ಡಿಗೋಸ್ಕರ ಆಸೆಗೋಸ್ಕರ ಆ ಅಂಗಡಿನ ಬೇರೆಯವ್ರಿಗೆ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಕೊಟ್ಟಿದ್ದಾರೆ ನಾಲ್ಕು ಅಂಗಡಿಗಳನ್ನ. ಅದಕ್ಕೋಸ್ಕರ ಇದು ಮಾತಾಡ್ತಿರೋದು.
ಬೇರೆಯವ್ರಂದ್ರೆ ಯಾರು?
ಬೇರೆಯವರು ಅಂತ ಹೇಳಿದ್ರೆ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಒಂದು ತರಕಾರಿ ಅಂಗಡಿ, ಆಮೇಲೆ ಒಂದು ಕುಂಕುಮ ಮಾಡೋರ ಅಂಗಡಿ ಇತ್ತು, ಆಮೇಲೆ ಬಳೆ ವ್ಯಾಪಾರ ಮಾಡೋರ ಅಂಗಡಿಗೆ ಒಂದು ಕೊಟ್ಟಿದ್ದಾರೆ. ಹಂಗಾಗಿ ಇದು ಮಾಡ್ಕೊಂಡು ಇದು ಮಾಡಿದ್ದಾರೆ. ಪಂಚಾಯತಿಲಿ ಒಂದು ಎರಡು ಜನ ಬಿಲ್ ಕಲೆಕ್ಟ್ರು ಮತ್ತು ಮೆಂಬರ್, ಒಬ್ಬ ಮೆಂಬರ್ಗಳು ದುಡ್ಡಿನ ಆಸೆಗೋಸ್ಕರ ಅದನ್ನ ಮಾರಾಟ ಮಾಡ್ಕೊಂಡು ಇದು ಮಾಡೋದಕ್ಕೆ ವಂಚನೆ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ತುಂಬ ವಂಚನೆಗಳು ಮಾಡ್ತಾರೆ, ಜನಗಳಿಗೆ ತುಂಬ ಮೋಸಗಳು ಮಾಡ್ತಾ ಇದ್ದಾರೆ.